ಪಡುಬಿದ್ರೆ ಸಹಕಾರಿ ವ್ಯವಸಾಯಿಕ ಸೊಸೈಟಿಯ ಪಲಿಮಾರು ಶಾಖೆಯ ನೂತನ ಕಟ್ಟಡ ಸಹಕಾರ ಸಂಕೀರ್ಣ ಹಾಗೂ ನವೀಕೃತ ಹವಾನಿಯಂತ್ರಿತ ಪಲಿಮಾರು ಶಾಖೆಯನ್ನು karnataka ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳ ನಿರ್ದೇಶಕ, ಅಧ್ಯಕ್ಷ ಹಾಗೂ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿರುವ ಡಾಕ್ಟರ್ MN Rajendra Kumar ಉದ್ಘಾಟಿಸಿ ಮಾತನಾಡಿದರು. ಅವಿಭಜಿತ ಜಿಲ್ಲೆಯಲ್ಲಿ ಎಲ್ಲ ಶಾಖೆಗಳು ಹವಾನಿಯಂತ್ರಿತಗೊಂಡಿರುವುದು ಏಕೈಕ ಸಹಕಾರಿ ಸಂಸ್ಥೆ ಪಡುಬಿದ್ರೆ ಸಹಕಾರಿ ಸಂಘವಾಗಿದೆ. ಇದು ಜನರಿಗೆ ಅನೇಕ ಸೌಲಭ್ಯಗಳನ್ನು ಮಾಡಿಕೊಟ್ಟಿದೆ ಎಂದು ಹೇಳಿದರು. ಸಮಾರಂಭದಲ್ಲಿ ದಕ್ಷಿಣಕನ್ನಡ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಡಾಕ್ಟರ್ MN Rajendra Kumar, ಸಹಕಾರ ಸಂಘಗಳ ನಿವೃತ್ತ ಸಹಾಯಕ ನಿಬಂಧಕರಾದ ಅರುಣ್ ಕುಮಾರ್ SP, Bharat kabaddi ತಂಡದ ಮಾಜಿ ನಾಯಕ ಗುತ್ತಿನಾರ್ ಶೇಖರ್ ಶೆಟ್ಟಿ, ಯುವ ಕೃಷಿಕ ರೋಹಿತ್ ಶೆಟ್ಟಿ, ಯುವ ಸಮಾಜ ಸೇವಕ ಶರಣ್ ಕುಮಾರ್ ಮಟ್ಟು, ಕಟ್ಟಡ ಗುತ್ತಿಗೆದಾರರು ಸೇರಿದಂತೆ ಮತ್ತಿತರರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಪಡುಬಿದ್ರೆ ಸೊಸೈಟಿ ಅಧ್ಯಕ್ಷ ವೈ ಸುಧೀರ್ ಕುಮಾರ್ ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭ ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಅತಿಥಿ ಅಭ್ಯಾಗತರ ಒಡಗೂಡುಗೆಯಲ್ಲಿ ಗೌರವಿಸಲು ನಬಾರ್ಡ್ ರಾಜ್ಯ ಪ್ರಶಸ್ತಿ, ತಮ್ಮ ಮುಡಿಗೇರಿದಂತಹ ಪ್ರಶಸ್ತಿಗಳು ಪಡೆದಂತಹ ಧೀಮಂತ ತಾವು. ಕಾರ್ಕಳ ಈ ಸಂಘಗಳ ಉಳಿಕೆ ಬಲಗೈಯಲ್ಲಿ ನೀಡಿದ್ದು ಎಡಗೈಗೂ ತಿಳಿಯಬಾರದು ಎಂದುಕೊಂಡಿರುವ ದಾನಶೂರರು ತಾವು, ವಿನಮ್ರರು.
ಅದೇ ರೀತಿಯಾಗಿ ಸುಧೀರ್ ಕುಮಾರ್ ಅವರು ಕಾನೂನಿನ ಚೌಕಟ್ಟಿನ ಒಳಗೆ ಸಂಸ್ಥೆಯನ್ನು ಬೆಳೆಸಿ ಮುಖ್ಯ ಕಚೇರಿಯನ್ನು ಮಾಡಿ ಎಲ್ಲ ಶಾಖೆಗಳನ್ನು ಹವಾನಿಯಂತ್ರಿತವಾಗಿ ಜನರಿಗೆ ಸೇವೆ ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅವರು ಜನರಿಂದ ದೂರ ಆಗ್ತಾ ಇದ್ದಾರೆ, ಅವರು ಮರ್ಜಿ ಆಗ್ತಾ ಇದ್ದಾರೆ. ವಾಣಿಜ್ಯ ಬ್ಯಾಂಕ್ನವರು ನಾವು ವಿಕಸನಗೊಳ್ತಾ ಇದ್ದೇವೆ. ಜನರ ಹತ್ರ ಹೋಗಿ ಅವರ ಗ್ರಾಮದಲ್ಲಿ ಶಾಖೆಯನ್ನು ತೆರೆದು ಹವಾನಿಯಂತ್ರಿತ ವ್ಯವಸ್ಥೆಯಲ್ಲಿ ಸೇವೆ ಕೊಡೋದ್ರಿಂದ ಇವತ್ತು ಸಹಕಾರಿ ಕ್ಷೇತ್ರದಿಂದ ಜನರ ಒಲವು ಜಾಸ್ತಿ ಆಗಿದೆ. ಇವತ್ತಿನ ದೊಡ್ಡ ವಾರ್ತಾಪತ್ರಿಕೆಯಲ್ಲಿ ಬಂದಿದೆ.
ಏನಿದರಲ್ಲಿ ಲಾಭಗಳು ಬರ್ತದೆ ಅದು ಜನರಿಗೆ ಹೋಗ್ಬೇಕು, ನಮ್ಮ ಊರಿನ ಜನರಿಗೆ ಸಿಗ್ಬೇಕಂತ ಒಂದು ಉದ್ದೇಶದಿಂದಾಗಿ ನಾನು ಈಗಾಗಲೇ 3-4 ವರ್ಷದಿಂದ ನಮ್ಮ ಪರಿಸರದ ರೈತರಿಗೆ ಒಂದು ಪ್ರೋತ್ಸಾಹವನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನು ಈ ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ನಾನು ಆಯೋಜನೆ ಮಾಡಿದ್ದೇನೆ.